ಎರಡೇ ಮಾತಾಡಿ ಮುಗಿಸ್ತೀನಪ್ಪ, ಪ್ಲೀಸ್.
ಲೈಟ್ ಬೇಕಲ್ಲ.
ಮಹೇಶ, ನಾನು ಬಿಟ್ಟು ಎಲ್ಲೂ ಹೋಗ್ಬೇಡ, ಬಾ ಇಲ್ಲಿ. ಹಾಕ್ ಆನ್ ಮಾಡು.
ಪ್ರೀತು.
ಅವ್ರೆಲ್ಲೋದ ಶಿವಸೇನಾ?
ಪ್ರೀತು, ಪ್ರೀತು.
ಎಲ್ಲೂ ಹೋಗ್ಬೇಡ, ಬರೀ ನಾವೇ ಇರೋದು ಮಾತಾಡೋದು, ಬಾ ಇಲ್ಲಿ. ಏನ್ ಮಾತಾಡೋದು? ಸುಮ್ಮನೆ ಬರ್ತಾರ ತಂಬಿ.
ನಂದೆಲ್ಲ ರೆಡಿ ಐತ.
ಪ್ರಮೋದ, ನೀನ್ ಬಾ. ಮುರಳಿ ಅಲ್ಲೋದ?
ಸರ್, ಬಡವರು.
ಸರ್, ಮೈನ್ ಲೈಟ್ ಆನ್ ಮಾಡಿ. ಮೈನ್ ಲೈಟ್ ಆನ್ ಆಗಲ್ವಾ ತಂಬಿ ಇದು?
ಯಾರ್ದು ಟ್ರೈಪೋಡು?
ಅಲ್ಲೇ ಸ್ವಿಚ್ ಬರುತ್ತಲ್ಲ ಈಗ?
ಕಾಣಿಸ್ತಿಲ್ಲ ಅಂದ್ರೆ ಸೈಡಿಗೆ.
ಎಲ್ಲ ದಾರಿ ಬಿಟ್ರ. ಬಾ ಈ ಕಡೆ ಬಾ ತಂಬಿ, ಇಲ್ಲಿ ಬಾ ತಂಬಿ. ಏಯ್ ಬಾಯ್, ಇಲ್ಲಿ ಬಾ ಇಲ್ಲಿ.
ಅದು ಅನಾಗಿಲ್ಲ.
ಲೈಟ್ ಬರ್ತಾ ಬರುತ್ತಾ?
ರಾಹುಲ್ ಮೊಬೈಲ್.
ಮುರಳಿ ಎಲ್ಲೋದ? ಏ ಮುರಳಿ, ಬಾರ ಕೂತ್ಕೊಳ್ಳೋ. ಮೌರ್ಯ ಒಬ್ಬ ಇಲ್ಲ. ಹರಿ ಅವರೇ, ಕೂತ್ಕೊಳ್ಳಿ. ಯಾಕೆ ಸೇರಿಲ್ವಾ?
ಲೈಟ್ ಆಫ್ ಮಾಡೋರಲ್ಲ, ಲೈಟ್ ಹಾಕಿದ್ರೆ.
ಅದೊಂದು ಚೇರ್ ಕೊಡು ಅವ್ರಿಗೆ. ಏಯ್ ಏಯ್, ಆ ಚೇರ್ ಕೊಡಲ್ಲ.
ಲೈಟ್ ಗೊತ್ತಿಲ್ಲ ಇರೋಣ, ನಾನೊಂದು ಲೈಟ್ ಹಾಕೋಣ.
ಅಮ್ಮ, ಆಕ್ಚುಲಿ ನಾನು ಯಾರು ಕ್ಯಾಮ್ರಾ ತರಬೇಡಿ, ಸುಮ್ಮನೆ ಬನ್ನಿ.
ಹಾಂ, ನಿನ್ ಲೈಟ್ ಇಲ್ಲೇನಾ?
ಆನ್ ಮಾಡಿದ್ರಲ್ಲಿ.
ಇಲ್ಲ ಅಣ್ಣ.
ಏನ್ ಜನರೇಟರ್ ಆಫ್ ಮಾಡ್ಬೋದಾ?
ಕಿಟ್ 17.
ಜನರೇಟರ್ ಆಫ್ ಆಗಿದೆ. ಹಿಂಗೆ ಮೇನ್ ಮೇನ್ ಟೈಮಲ್ಲಿ ಜನರೇಟರ್ ಆಫ್ ಆಗ್ಬಿಡೋದು, ಲೈಟ್ಗಳು ಬರಲ್ಲ. ಓಯ್, ಆಗಿದೆ ಅಕ್ಕ. ಎಲ್ಲ ಇವಾಗ ಕಡ್ಡಿ ಗಿಡ್ಡಿ ಬೆಳಗ್ಬಿಡ್ರಿ. ನೀವು ಯಾರು?
ಲೈಟೇ ಬಂತು.
ಒಂಚೂರೆಲ್ಲ ಬೆಳಗ್ಬಿಡ್ರಕ್ಕ, ಮಾಡ್ಕೊಂಬಿಡ್ರಿ ನೀವು. ಎಸ್.
ಬೇಜಾನಾಯ್ತು.
ಹರ್ಷಿತ್, ಬಾರ ಈ ಕಡೆಗೆ. ಎಲ್ಲೋಗ್ತೀಯ? ಗಟ್ಟಿ ಬಾ ಈ ಕಡೆ ಬಾ, ಈ ಕಡೆ ಬಾ.
ರೆಡಿ.
ಎಲ್ರಿಗೂ ನಮಸ್ತೆ. ಕ್ಷಮಿಸಿ, ನಾನು ಆ್ಯಕ್ಚುಲಿ ಪ್ರೆಸ್ ಮೀಟ್ ಅಂತ ನಾನು ಕೇಳೋದಕ್ಕಿಂತ ಹೆಚ್ಚಾಗಿ ನಾನು ಒಂದು ಮಿತ್ರಕೂಟ ಸೇರೋಣ ಅನ್ನೋ ಒಂದು ಆಸೆ ನಾನು ಎಲ್ಲರಲ್ಲಿ ಇಟ್ಕೊಂಡಿದ್ದೆ. ಯಾಕಂದರೆ ಪ್ರತಿ ವರ್ಷ 20ನೇ ತಾರೀಕು ನನ್ನ ಬರ್ಡೇ. ಲಾಸ್ಟ್ ಇಯರ್ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಈ ಸರಿ ತುಂಬಾ ಅಭಿಮಾನಿಗಳು ಬರುವಂತ ಇದು ಜಾಸ್ತಿ ಇದೆ. ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಸೇರಿ ಒಂದ್ಸರಿ ಮಾತಾಡ್ಸೋಣ. ಅವತ್ತು 19th I think ಎಲ್ಲ ಸೇರ್ತೀವಿ, ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ. 20th ಅಂತೂ ಮಾತಾಡ್ಸಕ್ಕಾಗಲ್ಲ. ಒಂದು ಈ ದಿವಸ ನಾನು ನಿಮ್ಗಾಗಿ ಡೆಡಿಕೇಟ್ ಮಾಡಿ ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು, ನನ್ನ DOP, ಮತ್ತೆ ನನ್ನ ತಾಯಿ ಯಾವಾಗ್ಲೂ ನನ್ನ ಹುಟ್ಟದಬ್ಬ ಅಂದಿದ ತಕ್ಷಣನೇ ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು. ಸೊ ಆ ಪೂಜೆ ದಿವಸನೂ ವಿಶೇಷವಾಗಿ ಇವತ್ತು again I dedicate to you. ನೀವು ನಾನು ನಿಮ್ಮನ್ನ ಈ ಕ್ಷಣಕ್ಕೆ ಪ್ರೆಸ್ ಅಂದಿರ ನನ್ನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮ್ಗೆ ಡೆಡಿಕೇಟ್ ಮಾಡಿ ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು, ಮೌರ್ಯ ಬಂದಿಲ್ಲ ಇವತ್ತು, ಮಹೇಶು, ಪ್ರಮೋದು, ಮುರಳಿ, ಇದಾರಪ್ಪ ನಮ್ಮ ಟೀಮು, ವೀರ ಅಂತ ಅವನು ಶಬರಿಮಲೆ ಹೋಗಿದ್ದಾನೆ ಪಾದಯಾತ್ರೆ.
ವೀರ.
ಇನ್ನಾರಮ್ಮ ನಮ್ಮ ಟೀಮು, ಡೆನ್ನಿಸ್ ಅಂತ ಒಬ್ಬ ಹುಡುಗ, ಆತನು ಹೊರಗಡೆ ಇದ್ದಾನೆ.
ಟೆನ್ನಿಸು.
ಸೊ ಹಾಗಾಗಿ ಇದನ್ನ ಡೆಡಿಕೇಟ್ ಮಾಡಿದೀನಿ. ಇಷ್ಟೇ ಪ್ರೆಸ್ ಮೀಟು, ಪ್ಲೀಸ್ ಇದೇನು ಕೇಳಕ್ ಹೋಗ್ಬಿಡಿ. I just wanted ನೀವೆಲ್ಲ ಬಂದು ನನ್ನ ಜೊತೆ ಪ್ರೀತಿಯಿಂದ ಇರೋದಷ್ಟೇ ಬೇಕಾಗಿತ್ತು. ಏನನ್ನ ಕೇಳಂಗಿದ್ರೆ ಜಲ್ದಿ ಕೇಳ್ಬಿಡಿ.
ಸರ್, ನಾಳೆ ಇವಾಗ ಲಾಸ್ಟ್ ಟೈಮ್ ಕೂಡ ತುಂಬಾ ಜನ ಫ್ಯಾನ್ಸ್ ಬಂದಿತ್ತು, ಕಂಟ್ರೋಲ್ ಮಾಡಕ್ ಆಗಿಲ್ಲ.
ಹೌದು ಹೌದು,
ಸೊ ನಾಳೆ 20ನೇ ತಾರೀಕಿಗೆ ಏನೆಲ್ಲ?
ತುಂಬಾ ಜನ ಬರೋ ಸಾಧ್ಯತೆ ಇದೆ. ಸೊ ಹಂಗಾಗಿ ನಾವೆಲ್ಲ ಇವತ್ತು ಒಂದು ವಾರದಿಂದ ತಯಾರಿ ಮಾಡ್ತಾ ಇದ್ದೀವಿ. ಒಂದು ವಾರದಿಂದ ನಡಿಯೋ ಹಿಂಗ್ ಕರೆದಾಗ ಕರೆದಾಗ ಬಾನೆ ತಪ್ಪು ತಿಳ್ಕೊಂತಾನೆ ಏನೋ ಸಿನಿಮಾದವನು ಅಂತ. ಆಮೇಲೆ ಒಂದು ವಾರದಿಂದ ನಡೀತಾ ಇದೆ ತಯಾರಿ. ಅಂದ್ರೆ ಎಲ್ಲರಿಗೂ ಸೌದೆ ಒಲೆ ಅಡುಗೆ ಮಾಡ್ಸೋಣ ಅಂತ ಆಸೆ, ಅದನ್ನೆಲ್ಲ ರೆಡಿ ಮಾಡ್ತಾ ಇದೀವಿ. ಒಂದ್ ಕಡೆ ಇದು ಕ್ಲೀನಿಂಗ್ ಪ್ರೊಸೆಸ್ ನಡೀತಾ ಇದೆ. ಮತ್ತೆ ತಿರ್ಗಾ ಈ ಜನ ಜಾಸ್ತಿ ಆಗೋದ್ರಿಂದ ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲೋದ್ರ ಅವರೆಲ್ಲ, ಅಣ್ಣ ಯಾರಲ್ಲ,
ಎಲ್ಲ ಇಲ್ಲೇ ಇದೆ.
ಅವರೆಲ್ಲ ಸೇರಿ ಮುಂದೆ ನಿಂತು ಎಲ್ಲ ಪಣೇನ್ ಕರೆ ಅಣ್ಣಯ್ಯನ ಲಿಂಗಪ್ಪ ಎಲ್ಲ ಬಂದ್ರು ಈ ಕಡೆ ಎಲ್ಲ ಸೇರಿ ನಾವಿಲ್ಲಿ ಅದನ್ನ ರೆಡಿ ಮಾಡ್ತಾ ಇದೀವಿ ಜಾಗನ. ನನ್ಗೊಂದು ಆಸೆ ಯಾವಾಗ್ಲೂ ಇತ್ತು, ಹೌದು ಗೊತ್ತಿಲ್ಲ, ಬಹುಶಃ ಬೇರೆ ಎಲ್ಲ ಎಲ್ಲರೂ ಮಾಡಿರ್ತಾರೆ. ನನ್ನೊಂದು ಆಸೆ, ಈ ವರ್ಷಕ್ಕೆ ಒಂದ್ ದಿವಸ ಅಭಿಮಾನಿಗಳೆಲ್ಲರನ್ನು ಕರೆದು ನನ್ನ ಕೈಯಲ್ಲಾಗುವಂತ ಒಂದು ಇದು ಕೃಷ್ಣನ್ ಕರಿಯಪ್ಪ ಆಗುವಂತ ಒಂದು ಇದನ್ನ ಅವ್ರ ಜೊತೆ ಖುಷಿನ ಹಂಚ್ಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನನ್ಗದು. ಸೊ ಹಂಗಾಗಿ ಈ ದಿನ ನಾವು 20ನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದ್ರೆ ನಾನು ಇದನ್ನ ನನ್ನ ದಿವಸಗಳನ್ನ ತಮಗೆ ಮತ್ತೆ ನನ್ನ ವರ್ಕ್ ಮಾಡ್ದಂತ, ಯಾಕಂದ್ರೆ ಯಾರಿಗೂ ಜನರಲಿ ಅಸೋಸಿಯೇಟ್ಸ್ಗೆ ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಯಾರು ಮಾಡಲ್ಲ ಬೇಕು. ನನ್ನ ಜೊತೆಲಿ ಸುಮಾರು ಒಂದು 4 ವರ್ಷದಿಂದ ಜೊತೆಲಿದ್ದು ನನ್ನ ಜೊತೆ ಟ್ರಾವೆಲ್ ಮಾಡಿರೋ ಮಹೇಶ್ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿದ್ದು ವರ್ಕ್ ಮಾಡ್ತಾ ಇದ್ದಾನೆ. ಸೊ ಇಷ್ಟೇ ವಿಷಯ. ಇನ್ನೇನ ಇದ್ರೆ ನಾ ತಾವು ಕೇಳಿ ಪ್ಲೀಸ್.
ಸರ್, ಇವಾಗ ಲಾಸ್ಟ್ ಟೈಮ್ ಅಂದ್ರೆ ಬೆಂಗಳೂರಲ್ಲಿ
ನೀವು ಹೆಂಗ್ ಮಾಡಿದೀರಾ? ನಾನು ಬಿಟ್ಬಿಟ್ರೆ ನಿಮ್ಮ ಹತ್ರ ಜಾಲಿಯಾಗಿ ಮಾತಾಡ್ತೀನಿ ಇವಾಗ.
ಸರ್, ಒಂದು ನಿಮಿಷ. ಲಾಸ್ಟ್ ಟೈಮ್ ಚಿತ್ರದುರ್ಗದಿಂದ ಒಬ್ಬ ಅಭಿಮಾನಿ
ಹೌದು,
ನೀವು ಲಾಸ್ಟ್ ಟೈಮೇ ಹೇಳಿದ್ರಿ ಮುಂದಿನ ಸರಿ ಈ ಥರ ಎಲ್ಲ ಕೆಲಸ ಮಾಡ್ತಾರೆ, ನಮ್ಮ ಮುಖಾಂತರ ಈ ಸರಿ ಹೇಳಿದ್ರೆ ಅವರಿಗೊಂದು.
ದಯಮಾಡಿ ಯಾರು ಬರಬೇಡಿ, ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ. ಕೃಷ್ಣ ಅಲ್ಲಿ ಚೇರ್ ಹಾಕೊಂಡು ಕುತ್ಕೋ, ನೀನು ಕುತ್ಕೊಳ್ಳೋ ಅಲ್ಲಿ. ಯಾರು ದಯವಿಟ್ಟು ನಡ್ಕೊಂಡು ಬರಬೇಡಿ, ಯಾರು ಕೇಕ್ ತರಬೇಡಿ, ಯಾರು ಹೂವಿನ ಹಾರ ತರಬೇಡಿ. ನಾನು ಪ್ರೀತಿಯಿಂದ ನಿಮ್ಗೆಲ್ಲರಿಗೂ ನಿಮ್ ಜೊತೆ ಇದ್ದು ಊಟ ಮಾಡ್ಬೇಕು ಅನ್ನೋ ಆಸೆ ಇದೆ. ದಯಮಾಡಿ ಅವತ್ತು ಬನ್ನಿ, ಸೇಫ್ ಆಗಿ ಬನ್ನಿ. 20ನೇ ತಾರೀಕು ಬೆಳಗ್ಗೆ ಬನ್ನಿ, ಯಾಕಂದ್ರೆ 19ವರೆಗೂ ನಮಗೆ ಕೆಲಸ ಇದೆ. 20ನೇ ತಾರೀಕು ಬೆಳಿಗ್ಗೆ ಬನ್ನಿ. ಕೃಷ್ಣ ಕುತ್ಕೊಳ್ಳಿ. ಎಸ್
ಸರ್, ಈಗ ಲಾಸ್ಟ್ ಟೈಮ್ ಕೂಡ ಅಭಿಮಾನಿಗಳು ಕಟೌಟ್ ಕಟ್ಟಕ್ಕೂ ಒಂದು ಎಡವಟ್ ಆಯ್ತು.
ನಿಂಗಪ್ಪ ಕುತ್ಕೊಳ್ಳ. ನಿಂಗಪ್ಪ
ನಾ ಮೊಬೈಲ್ ಸೈಲೆಂಟ್ ಮಾಡಿದ್ದು.
ಲಾಸ್ಟ್ ಟೈಮು
ಅದೇ ಯಶ್ ಅವ್ರ ಅಭಿಮಾನಿಗಳು ಒಂದು ಎಡವಟ್ ಮಾಡ್ಕೊಂಡ್ರು, ಆ ರೀತಿ ಆಗಬಾರ್ದು ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕು ಇವತ್ತು ಅಭಿಮಾನಿಗಳಿಗೆ.
ದಯಮಾಡಿ, ಹೌದು, ಆ ವಿಷಯದಲ್ಲಿ ಎಲ್ರಿಗೂ ನೋವಿದೆ. ಯಾರು ಆ ಥರ ನಡ್ಕೋಬೇಡಿ. ಯಾರು ಕಟೌಟ್ ಕಟ್ಟಕ್ ಹೋಗೋದು, ಹೈಟ್ ಕಟ್ಟೋದು, ಹಾಲ್ನ ಅಭಿಷೇಕ ಮಾಡೋದು, ಅಥವಾ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಗ್ತೀನಿ ಅನ್ನೋದು, ಆ ಥರದ್ದು ಯಾವ್ದನ್ನು ಮಾಡಬೇಡಿ. ನಾವು ಕೇಳೋದು ಒಂದೇ, ಪ್ರೀತಿಸಿ, ಸಿನಿಮಾ ಚೆನ್ನಾಗಿದ್ರೆ ನೋಡಿ ಆಶೀರ್ವಾದ ಮಾಡಿ, ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೂ ರೈಟ್ಸ್ ಇದೆ, ಏನ್ ಚೆನ್ನಾಗಿರ್ಲಿಲ್ಲ ಅಂತ ನಮಗ್ ತಿಳಿಸಿ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ದೊಡ್ಡ ಮಟ್ಟಕ್ಕಿದೆ, ಅದನ್ನ ನಾವು ತಿದ್ಕೋತೀವಿ, ಮತ್ತೆ ಸಿನಿಮಾ ಮಾಡಕ್ ಹೊರಡ್ತೀವಿ. ನಾವ್ ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟು. ಅದೇ ನಮ್ಗೆ ದೊಡ್ಡ ಅಭಿಮಾನ. ನಮ್ಮನ್ನ ಸದಾ ಈ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಈ ಸಿನಿಮಾ ಹಂಗ್ ಮಾಡ್ಬೇಡಿ, ಈ ಸಿನಿಮಾ ಹಿಂಗ್ ಮಾಡ್ಬೇಡಿ ಅಂತ ತಾವು ಕೂಡ ಹೇಳಿದಿರ. ಅದೇ ನಮ್ಗೆ ದೊಡ್ಡ ಆಶೀರ್ವಾದ ಇದ್ದಂಗೆ. ಮತ್ತೆ ನಾವು ತಿದ್ಕೊಳ್ಳಕ್ಕೆ ಒಂದು ಜಾಗ ಕೊಡುವಂತ ಇದು ತಮಗೂ ಕೂಡ ಕೊಟ್ಟಿದೀವಿ ರೈಟ್ಸ್ ನ ಅಭಿಮಾನಿಗಳಿಗೆ. ದಯಮಾಡಿ ಅದನ್ನ ಮಾಡಿ. ಯಾವುದೇ ತರದ ಕೇಕ್ ತರದಾಗ್ಲಿ, ಕಟೌಟ್ ನಿಲ್ಸೋದಾಗ್ಲಿ, ಅದಕ್ಕೆ ಹಾಲಭಿಷೇಕ ಮಾಡೋದಾಗ್ಲಿ, ಅಥವಾ ಅದಕ್ಕೆ ನಾನು ಹೂನಾರ ಹಾಕ್ಲೇಬೇಕು ಅಂತ ಹತ್ತು ಬಿಟ್ಟು ಹೂನಾರ ಹಾಕೋದಾಗ್ಲಿ, ಯಾವುದನ್ನು ದೇವರಾಣೆ ನಮ್ಮ ಅಭಿಮಾನಿಗಳೆಲ್ಲ ಯಾವುದೇ ಇರೋ ಅಭಿಮಾನಿಗಳಾಗ್ಲಿ ಮುಂದೆ ಮಾಡಕ್ ಹೋಗ್ಬೇಡಿ ಇದೆಲ್ಲ.
ಸರ್, ಬೆಂಗಳೂರಲ್ಲಿ ಆಗಿದ್ರೆ ಎಲ್ರಿಗೂ ಈಸಿ ಆಗ್ತಾ ಇತ್ತು. ಸ್ವಲ್ಪ ಅನುಕೂಲ ಆಗಿರೋದ್ರಿಂದ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂತ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ಗಳಿಗೆ
ಆಲ್ಮೋಸ್ಟ್ ರಾಜ್ಯದ ಎಲ್ಲಾ ಮೂಲೆಗಳಿಂದನೂ ಬರ್ತಾ ಇದ್ದಾರೆ ಈ ಸತಿ. ಲಾಸ್ಟ್ ಟೈಮು ಬಂದಿದ್ರು, ಈ ಸರಿನೂ ಬರ್ತಾ ಇದ್ದಾರೆ.
ಅವ್ರಿಗೆಲ್ಲ ಎಲ್ರಿಗೂ ಒಂದೇ ತರ ಇರುತ್ತಲ್ಲ ಸರ್. ಅಂದ್ರೆ ಇಲ್ಲಿ ಬರೋದಕ್ಕೆ ಸ್ವಲ್ಪ ಕನ್ವೀನಿಯಂಟ್ ಸಮಸ್ಯೆ ಇರೋದ್ರಿಂದ ಬೆಂಗಳೂರಲ್ಲಿ ಏನೋ ಸಪರೇಟ್ ಸಿಗ್ತೀರಾ ಅನ್ನೋದು.
ಇಲ್ಲ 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 ಇಲ್ಲ, ಎಲ್ರಿಗೂ ಇಲ್ಲೇ ಸಿಗ್ತೀನಿ. ಎಲ್ರು ಇಲ್ಲಿಗೆ ಬಂದಿದ್ರು, ಇಲ್ಲಿಗೆ ಬರ್ತಾರೆ.
ಲಾಸ್ಟ್ ಟೈಮ್ ಆಂಧ್ರದಿಂದ ಎಲ್ಲ ಬಂದ್ಬಿಟ್ಟಿದ್ರು ಸರ್.
ಹೌದು, ಬಾಲಯ್ಯ ಅವ್ರ ಸಿನಿಮಾ ಮಾಡ್ತಿದ್ವಲ್ಲ, ಈ ಸರಿನೂ ಬರ್ತಾರೆ. ನಮ್ಗೆ ಇಲ್ಲಿ ಬಾರ್ಡರ್ ಇದು, ಈ ಕಡೆ ಹೈದರಾಬಾದ್ ಬಾರ್ಡರ್ ಇದೆ, ತಮಿಳ್ನಾಡು ಬಾರ್ಡರ್ ಇದೆ, ಈ ಕಡೆಯಿಂದನೂ ಬರ್ತಾರೆ. ಸೊ ಖುಷಿ ನನಗದು.
ಅವತ್ತಿನ ವ್ಯವಸ್ಥೆ ಬಗ್ಗೆ
ಈಗ ಬೆಂಗಳೂರಲ್ಲಿ ಇದನ್ನ ನಾನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಮಾಡಕ್ ಹೋಗಿ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗಿ ಪಬ್ಲಿಕ್ ಎಲ್ಲಾನು ತಪ್ಪು ತಿಳ್ಕೊತಾರೆ, ಅನಾವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ.
ಸರ್, ಅವತ್ತಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಅಭಿಮಾನಿಗಳು ಬರೋದು ಯಾವ ಟೈಮ್ಸ್ ಅದೆಲ್ಲ ಏನಾದ್ರು?
ಎಲ್ಲ ಬೆಳಿಗ್ಗೆ ಒಂದು 10 ಗಂಟೆ ಹೊತ್ತಿಗೆ, ಬೆಳಿಗ್ಗೆ ಎಲ್ಲ 10 ಗಂಟೆ. ನಾವೆಲ್ಲ ಆಲ್ಮೋಸ್ಟ್ 18th ಇಲ್ಲೇ ಇರ್ತೀವಿ. 18th prepare ಅಲ್ಲಿ ಎವ್ರಿ ಡೇ ನಡೀತಾ ಇದೆ ಇದೆಲ್ಲ. 18ರಿಂದ ಇಲ್ಲೇ ಇರ್ತೀವಿ. 20ನೇ ತಾರೀಕು ಬೆಳಿಗ್ಗೆ ಬರಲಿ, ಅಲ್ಲಿವರೆಗೂ ಬೇಡ. ಯಾಕಂದ್ರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡೋದ್ರಿಂದ ಈ ಸರಿ ಜಾಸ್ತಿ ಜನ ಬರೋ ಸಾಧ್ಯತೆ ಇರೋದ್ರಿಂದ ಊಟದ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ನಾವು. ಅದಕ್ಕೆ ತಯಾರಿ ಮಾಡ್ಕೋತಾ ಇದ್ದೀವಿ.
ಲಾಸ್ಟ್ ಟೈಮ್ ಸಹ ನೈಟೇ ಒಂದ್ ಸ್ವಲ್ಪ ಜನ ಬಂದ್ಬಿಟ್ಟಿದ್ರು ಸರ್ ಆಕ್ಚುಲಿ ಹೇಳಿದ್ರು ಜನ.
ಹೌದು, ದಯಮಾಡಿ ನೈಟ್ ಬರಬೇಡಿ, ಇಲ್ಲಿ ಚಳಿ. ನನಗೆ ಬೇರೆ I mean ಚಳಿ ಏನು ಫೆಸಿಲಿಟಿಗಳಿಲ್ಲ, ಅದು ನೋಡಿದ್ರೆ ನಂಗೆ ಬೇಜಾರಾಗತ್ತೆ ಮನ್ಸಿಗೆ. ಅದಕ್ಕೆ
ಫ್ಯಾನ್ಸ್ ಬಂದೇ ಬರ್ತಾರೆ. ಜೊತೆ ನಿಮ್ಮ ಸಿನಿಮಾ ರಂಗದಲ್ಲಿ ನಿಮಗೆ ಒಂದು ಸ್ನೇಹಿತರ ಬಳಗ ಜಾಸ್ತಿ, ಯಾರೆಲ್ಲ ಅವತ್ತು ನಿಮ್ ಜೊತೆ ನಿಂತ್ಕೋತಾರೆ?
ಎಲ್ಲ ನನ್ಗೆ ಯಾವಾಗ್ಲೂ ನನ್ನ ಜೊತೆಲಿ ನನ್ನ ಅಸೋಸಿಯೇಟ್ಸ್ ಯಾವಾಗ್ಲೂ ಇದ್ದೇ ಇರ್ತಾರೆ. ಅಂದ್ರೆ ಅದರ ನಾನು ಅದನ್ನ ಹೇಳಕ್ಕೆ ಹೆಂಗ್ ಹೇಳೋದು, ಅಸೋಸಿಯೇಟ್ ಡೈರೆಕ್ಟರ್ ಅಂದ್ರೆ ಇನ್ನೊಬ್ಬ ಡೈರೆಕ್ಟರ್ ಇದ್ದಂಗೆ ಅದು. ನನಗೆ ಆಲ್ಮೋಸ್ಟ್ ಜೊತೆಲೇ ಇದ್ದು ನನ್ನ ಅಣ್ತಮ್ಮಂದ್ರ ಜೊತೆಲಿ ಇರ್ತಾರೆ, ನನ್ನ ಫ್ರೆಂಡ್ಸ್ ಇರ್ತಾರೆ, ಎಲ್ಲ ನೋಡ್ಕೋತಾ ಇರ್ತಾರೆ. ನಮ್ ಕೋದಂಡ ಅಂತ ಇದೆ, ನಮ್ ಹೇಮಂತ ಇದ್ದಾನೆ, ಹೇಮಂತ ಎಲ್ಲೋದ, ಅವರೆಲ್ಲ ಜೊತೆಲೇ ಇರ್ತೀವಿ.
ಸೊ ತಾಯಿ ಮಡ್ಲಲ್ಲಿ ಎರಡನೇ ವರ್ಷದ್ದು ನಾವು ಬರ್ಬೇಕಾದ್ರೆ ಅದೇ ಅನ್ಕೊಂಡು ಬಂದಿದ್ದು, ಎರಡನೇ ವರ್ಷದ ಬರ್ತಡೆ ತಾಯಿ ಮಡ್ಲಲ್ಲಿ ಆಗ್ಬೇಕು ಅನ್ನೋದು ಆಸೆ ನಿಮ್ಗೆ, ಅದೇ ತರ ಆಗ್ತಾ ಇದೆ, ಎಷ್ಟು ಖುಷಿ ಇದೆ?
ಹಾ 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 ಹೌದು, ಖುಷಿ ನನಗೆ ತುಂಬಾ ಇದೆ. ಆದ್ರೆ ಒಂದ್ ನೋವಿತ್ತು, ಅಮ್ಮ ಸಲಗ ನೋಡಕ್ಕಾಗ್ಲಿಲ್ಲ. ಸೊ ಈಗ ಭೀಮಾನು ನೋಡಕ್ ಆಗ್ತಾ ಇಲ್ಲ, ಅದು ತುಂಬಾ ನೋವಿದೆ. ಸೊ ಅದನ್ನ ಹೇಳ್ಕೊಳ್ಳೋದಿರ ಖುಷಿ ಖುಷಿಯಾಗಿ ಎಲ್ಲರ ಜೊತೆನೂ ಇದನ್ನ ಅನುಭವ. ಯಾಕಂದ್ರೆ ನೋಡಿ, ಈ 20ನೇ ತಾರೀಕಿಗೆ ನಮ್ಮಮ್ಮ ಆ ತಯಾರಿನೇ ಒಂದು 15 ದಿವಸ ಮಾಡೋರು, ದೇವ್ರಿಗೆಲ್ಲ ಪೂಜೆ ಮಾಡಿಸೋದು. ಅದನ್ನ ನಾನ್ ಜವಾಬ್ದಾರಿ ತಗೊಂಡು ನಮ್ಮ ಅಕ್ಕ ತಂಗಿರ್ತು ನಾನ್ ಮಾಡಿಸ್ತಾ ಇದ್ದೀನಿ. ಈಗ ಇವತ್ತು ವಿಶೇಷವಾಗಿ ಅವರು ನೀವಿಬ್ರೇ ನಮ್ಗಿಲ್ಲಿ close.
Song line
Sir, Bheema shooting complete ಆಗಿದೆ. ಯಾವಾಗ ರಿಲೀಸ್ ಡೇಟ್ ಯಾವಾಗ ಅಂತ?
ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀನಿ.
ಮೋಸ್ಟ್ಲಿ ಬರ್ತ್ಡೇ ದಿವಸನೇ ಏನಾದ್ರು ಅನೌನ್ಸ್?
ಇಲ್ಲಪ್ಪ, ಬರ್ತಡೇ ದಿವಸ ಗೊತ್ತಿಲ್ಲ. ಬರ್ತಡೇ ದಿವಸ ಒಂದು ಟೀಸರ್ ಬರೋ ಚಾನ್ಸಸ್ ಇದೆ. ಒಂದು ಟೀಸರ್ ಬಿಡ್ತೀನಿ, ಅತಿ ಶೀಘ್ರದಲ್ಲಿ ಬರ್ತೀನಿ. ನಾನು ಕೂಡ ಕಾಯ್ತಾ ಇದ್ದೀನಿ.
Next upcoming projects?
Upcoming next ಮಾತಾಡೋಣ ಅಲ್ವಾ, ಈಗ ಹುಟ್ಟಿದಾಗ ಬಂದು ಮಾತಾಡೋಣ ಬ್ರದರ್.
ಸೊ ಒಂದ್ ಸಾಂಗ್ ಲೈನು ದೊಡ್ಡ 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 ಸ್ಟಾರ್ಗಳೆಲ್ಲ ಬಾಯಲ್ಲೇ ಬಂದಿದೆ. ಅಂದ್ರೆ ಕೌಂದ್ರೆ ಇವನೇ ಕುಸ್ಕ ತಿನ್ಕೊಂಡು ಈ ಲೈನ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಯಾವುದೇ ಒಂದ್ ಮಾತಾಡ್ಬೇಕಾದ್ರೂ ಅದೇ ಟ್ರೆಂಡಿಂಗ್ ಅಲ್ಲಿ ಸಾಂಗ್ ರೀಲ್ಸ್ ಇವಾಗ್ಲೂ ಟ್ರೆಂಡಿಂಗ್ ಅಲ್ಲಿ ಇದೆ. ಆ ಒಂದ್ ಲೈನ್ ಬಗ್ಗೆ ಹೇಳೋದಾದ್ರೆ, ಆ ಒಂದು ಟ್ರೆಂಡಿಂಗ್ ಬಗ್ಗೆ ಹೇಳೋದಾದ್ರೆ?
ಸೈಕ್ ಸೈಕ್ ಸಾಂಗ್ದು ಕೋನ್ರೆ ಉನೆ ಕುಷ್ಕ ತಿನ್ಕೊಂಬನೆ ಸಸ್ತಾ ನಶಾ ನಕೋ ಮಷೀನ್ ಲೆಕ್ಕೆ ಮಾರ್ತಾ ತುಮೆ ಅಂತ.
ಹೌದು, ಶಿವಣ್ಣ ಅವ್ರು ಸಹ ಮೊನ್ನೆ ಮಿನುಗ್ತಾ ಇದ್ರು ಮತ್ತೆ.
ಗೊತ್ತಿಲ್ಲ ಸರ್, ಈಗ ಈ ಮ್ಯೂಸಿಕ್ ಅಂತ ಕೂತಾಗ ನನ್ಗೆ ಯಾವಾಗಲೂ ಒಂದು ಆಸೆ, ಹೊಸದೇನ ಕೊಡಕ್ ಟ್ರೈ ಮಾಡ್ಬೋದಾ ಅನ್ನೋ ಪ್ರಯತ್ನಗಳು ಪಡ್ತಾನೆ ಇರ್ತೀನಿ. ಆ ವಿಷಯದಲ್ಲಿ ನಮ್ಮ MC Bijju, Rahul Dittu, ನಾನು, ನಾಗೇಂದ್ರ ಪ್ರಸಾದ್ ಶರ್ಮಾ, ಚರಣ್ ಎಲ್ಲ ಕೂತು, ನಮ್ಮ ತಂಬಿ ಎಲ್ಲ ಕೂತು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದೇನಾಗುತ್ತೆ ಸರ್, ನಾವು ಪ್ರಿಪೇರ್ ಆಗಿರಲ್ಲ. ಅಲ್ಲಿ ಹೋದಾಗ ಸ್ಪಾಂಟೇನಿಯಸ್ ಆಗಿ ಏನೋ ಒಂದು ರೈಸ್ ಆಗುತ್ತೆ, ಆ ಲೈನ್ಗಳೇ ಆ ಕೋನ್ರೆ ಉನೆ ಆಗ್ಬೋದು ಅಥವಾ 100 ರೂಪಾಯಿ ಮಿಕ್ಸ್ ಆಗ್ಬೋದು. ಅದು ಇವನೇ ಹೇಳಿದೆ ಆಕ್ಚುಲಿ. ನಮ್ಮ ಪಾಡ ಸುಮ್ಮನೆ ಕೂತಿದ್ವಿ, ಎಲ್ಲ ರೆಡಿ ಮಾಡ್ಕೊಂಡು ನಾನು ಕಲಾಸಿ ಪಳ್ಳದ ಹೇಳ್ತಾ ಇದ್ದೆ. ಕಲಾಸಿ ಪಳ್ಳಲ್ಲಿ ಏನ್ ಸಿಗುತ್ತೆ ಗೊತ್ತಾ ಚರಣ್ ನಂದೆ? ಏನೇನು ಸರ್? ಚಾಕ್ರ, ಜೇರ, ಬಳ್ಳಿ, ಗುಡ್ದ ಅಂದೆ. ಸರ್ ಗುಡ್ದ ಅಂದ್ರೆ ಏನು ಅಂದ. ಗುಡ್ದ ಅಂದ್ರೆ ಹೆಂಗ್ ಹೇಳಲ್ಲ ನಾನು, ಇರು ಒಂದ್ ನಿಮಿಷ ಅಂದ್ಬಿಟ್ಟು ನಮ್ಗೆ ನೆಕ್ಸ್ಟ್ ಡೇ ಫೋಟೋ ಕಳಿಸ್ತೀವಿ, ಇದು ಗುಡ್ದಾನಪ್ಪ. ವರ್ಡ್ಸೇ ಹೊಸದಾಗಿತ್ತು ಅವ್ರಿಗೆ. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ವಿ. ತಂಬಿ ಇದ್ಕೊಂಡು ಅಣ್ಣ 100 ರೂಪಾಯಿ, ಅಲ್ಲಿ 100 ರೂಪಾಯಿ ಮಿಕ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಾವೆಲ್ಲ ಅಲ್ಲಿ ಹೋಗಿ ತಿಂದಿರೋರೆ, ಇವಾಗ್ಲೂ ಹೋಗಿ ತಿಂತಿರ್ತೀನಿ. ಅಲ್ಲಿ ಜನರಲಿ ಹೋದಾಗ ಏನ್ ಮಾಡ್ತೀವಿ, ತುಂಬಾ ಕಾಸು ಕಡಿಮೆ ಇದ್ದಾಗ ಎಲ್ರೂ ಲೆಕ್ಕದಾರ ಪಾಪ ಎಲ್ಲ ಎರಡೆರಡು ಪೆಗ್ ಹಾಕಿ, ತುಂಬಾ ಕಡಿಮೆ ಇದ್ದಾಗ ಏನನ್ನ ತಿನ್ಬಿಡೋಣ ಅಂದಾಗ ಒಂದ್ 100 ರೂಪಾಯಿ ಮಿಕ್ಸ್ ಹಾಕ್ಬಿಡೋಣ ಅಂತಾರೆ. ಈ ಮಿಕ್ಸ್ಗೆ ಆ ಮಿಕ್ಸ್ ಸೇರಿದಾಗ ಸಖತ್ತಾಗಿರುತ್ತೆ ಅದು. That is 100 ರೂಪಾಯಿ ಮಿಕ್ಸ್.
ಸರ್, ಬೆಳಿಗ್ಗೆ ನೀವು ಸಂಕ್ರಾಂತಿ ಸ್ಪೆಷಲ್ ಎಲ್ಲ ಹೋಗಿ ಬಂದಿದ್ದು ವಿಡಿಯೋಸ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ನಿನ್ನೆ ಸರ್ ನಾನು ಅಫ್ಕೋರ್ಸ್ ಒಂದ್ ಖುಷಿ ಇದೆ, ಪಾಪ 50 ವರ್ಷ ಆಯ್ತಾ ಅಂತ ಒಂದು ಖುಷಿ ಇದೆ.
ನಿನ್ನೆ
ಸೊ ಆ ನೆನಪಲ್ಲಿ ಏನ್ ಮಾಡಿದೆ, ಅಲ್ಲೂ ನಮ್ಮ ಅವನು
Sir Allu Raghu.
ಅಲ್ಲೂ ರಘು ಎಲ್ಲದ ಅವನು, ಏಯ್ ಏನಕ್ಕಪ್ಪ ಅಲ್ಲಿದ್ಯಾ? ಅಲ್ಲೂ ರಘುನ ಕರ್ಕೊಂಡು ಬಾಪ ನಂಗೊಂದಷ್ಟು ಇದ್ ಮಾಡ್ಬೇಕು ಅಂತೇಳಿ ಅಲ್ಲೂರು ಬಾಮ ರಘು ಪಾಪ ಕಮ್ ಕಮ್ ಬಾ ಕುತ್ಕೋ, ಸೇರ್ ಬಿಡಮ್ಮ, ಕುತ್ಕೋ ಕುತ್ಕೋ ಕುತ್ಕೋಪ ಕುತ್ಕೋ ಕುತ್ಕೊಮ್ಮ. ಇಡೀ ನಮ್ಮ ಈ ಸರಿ ಅದನ್ನ ಇನ್ನೇನು ವಿಡಿಯೋನ ಹೊರಗಡೆ ತರ್ತೀವಿ. ನಮ್ಮ ಊರಲ್ಲಿ ನನ್ನ ಫ್ರೆಂಡ್ಸ್ ಮನೆಗಳು ರಾತ್ರಿ ಹೊತ್ತು ಹೋಗಿದ್ದೀವಿ. ಆಮೇಲೆ ಹಳೆ ಮನೆಗಳು, ನಾನು ಅವಾಗ ಹೋಗಿರೋ ಮನೆಗಳು ಹೋಗ್ಲಿಲ್ಲ, ಆ ಮನೆಗೆ ಹೋಗಿದ್ದೀನಿ. ಆನೆಕಲ್ಲಲ್ಲಿ ಹೋಗಿ ಈ ವಿಶೇಷವಾದ ದಿನಕ್ಕೆ ಅಂತ ತರಕಾರಿ ಪರ್ಚೇಸ್ ಮಾಡಿ, ಅಲ್ಲಿಂದ ನನ್ನ ಫ್ರೆಂಡ್ ಒಂದು ಹೋಟ್ಲಿದೆ, ಆ ಹೋಟ್ಲಿಗೆ ಅವ್ರಿಗೆ ಗೊತ್ತಿಲ್ದಿರ ಹೋಗಿ ಅಲ್ಲೇ ಊಟ ಮಾಡಿ ಆರಾಮಾಗಿ ಬಂದು ಆನೆಕಲ್ಲೆಲ್ಲ ತುಂಬಾ ಸುತ್ತಾಡಿ, ಆಮೇಲೆ ನಾವಿಲ್ಲಿ ಏನೇನ್ ತಿಂತಾ ಇದ್ವಿ ಅವಾಗ ವಿಶೇಷವಾಗಿ ಅಂತ ಎಲ್ಲ ವಿಡಿಯೋಸ್ ಇದೆ. ಅದು ಆದಷ್ಟು ಜಲ್ದಿ ಬಿಡ್ತೀನಿ, ಲೈಕ್ 50 ಇಯರ್ಸ್ ವಿಶೇಷವಾಗಿ ಅದನ್ನ ಬಿಡ್ತೀನಿ. ಏನು ಜೇನ್ ಕಿತ್ಕೊಂಡು ತಿಂತಾ ಇದ್ವಿ, ಬೇರೆ ಬೇರೆ ಹಣ್ಣುಗಳು ತಿಂತಿದ್ವಿ. ಆ ಹಣ್ಣದೆಲ್ಲ ನಮ್ಮ ಅಣ್ಣ ಒಬ್ಬ ಎಕ್ಸ್ಪ್ಲೈನ್ ಮಾಡಿದ್ದಾನೆ, ಅದೆಲ್ಲ ಈಚೆ ಕಡೆ ಬರುತ್ತೆ.
ಅಂದ್ರೆ ನೀವು ಮಾಸ್ಕ್ ಹಾಕಿದ್ರಿ ಮತ್ತೆ ಕ್ಯಾಪ್ ಎಲ್ಲ ಹಾಕಿದ್ರಿ, ಯಾರು ಕಂಡಿಡಿದ್ರು ನಿಮ್ಮನ್ನ ಅಂತ?
ಸಡನ್ ಆಗಿ ಸ್ವಲ್ಪ ಕಷ್ಟ ಆಗತ್ತೆ ಕಂಡುಹಿಡಿಯೋದು, ಹಂಗಾಗಿ ಎಂಜಾಯ್ ಮಾಡ್ತೀನಿ ಅದನ್ನ.
ಒಂದಿಬ್ರು ಕಂಡಿಡಿದ್ರಲ್ಲ ಸರ್.
ಹ್ಞೂ ಸರ್, ಸಮ್ಟೈಮ್ಸ್ ಈ ಶೋಲ್ಡರ್ ನೋಡ್ಕೊಂಡು ಇಟ್ಬಿಡ್ತಾರೆ, ನಾನು ಹೆಂಗ್ ಮಾಡ್ಲಿ ಸರ್?
ಸರ್ಕಲ್ ಗಮ್ ಗಿಮ್ ಎಲ್ಲ ಹೊಡ್ಕೊಂಡಿದ್ರಿ ತಾನೆ?
ಹೌದೌದು, ಈ ಶೋಲ್ಡರ್ ಕೆಲವರು ನೀವು ಕೇಳ್ತಾರೆ ಹೆಂಗೆ ಅಂತ, ಸರ್ ಕಿವಿ ವಾಲೆ ತಪ್ಪರೆ ಶೋಲ್ಡರ್ ನೋಡ್ಬಿಡ್ತೀವಿ ಸರ್ ಅಂತಾರೆ. ಸರಿ, ಆಮೇಲೆ ಹಂಗೆ ಕೈ ಮುಕ್ಕೊಂಡು ಸುಮ್ಮನೆ ಹೋಗ್ತಿರ್ತೀವಿ.
ಸರ್, ಏಪ್ರಿಲ್ ಬಂದ್ರೆ ನಿಮ್ಮ ಸಿನಿ ಜರ್ನಿಗೆ 20 ವರ್ಷ ಆಗುತ್ತೆ.
ಓಕೆ, ನಮ್ಮ ತಾಯಿ ಅಣ್ಣಗೂ ಗೊತ್ತಿರಲಿಲ್ಲ ಸರ್ ನನಗೆ 20 ವರ್ಷ ಆಗತ್ತೆ ಅಂತ.
20 ವರ್ಷ ಜರ್ನಿ ಹೇಗಿತ್ತು
ಆಸ್ ಅನ್ ಹೀರೋ ಆಗಿನ
ಸರ್? ಇಲ್ಲ, ಡೆಬ್ಯೂ ಸಿನಿಮಾ ಬಂದು ರಂಗ SSLC, ಅದು 2004.
ಅದಕ್ಕೆ ಮುಂಚೆ 10 ವರ್ಷ ಮಣ್ಣೊತ್ತಿದ್ದೆ, ಅದು ಸೇರಿ 30 ವರ್ಷ ಆಗತ್ತೆ.
ಹೇಗೆ ಅನ್ಸುತ್ತೆ sir cine journey?
So ನಿಮ್ದು 20, ನಂದು 10, that is 30 years of experience. ಇದು ಆಕ್ಚುಲಿ ಜರ್ನಿ ಅಲ್ಲ ಇದು.
ಸರ್, ಒಟ್ಟಾಗಿ ಅಭಿಮಾನಿಗಳಿಗೆ ಮತ್ತೆ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳ್ಬೇಕಂದ್ರೆ ನಿಮ್ಮ ಸ್ಟೈಲಲ್ಲಿ.
ಖಂಡಿತವಾಗ್ಲೂ ಎಲ್ಲ ಕನ್ನಡಿಗರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾವಾಗ್ಲೂ ಮನೇಲಿ ಸಿಹಿ ಇರ್ಲಿ ಅಷ್ಟೇನೆ. ಎಲ್ಲರ ಮನೇಲೂ ಸಿಹಿ ಇರ್ಲಿ, ನಗು ಇರ್ಲಿ, ಎಂಥದೇ ಕಷ್ಟ ಬಂದ್ರೆ ಓಡೋಗ್ಲಿ, ಯಾರಿಗೂ ದುಃಖ ಬರೋದ್ ಬೇಡ. ಯಾಕಂದ್ರೆ ಎರಡನೇ ಕೋವಿಡ್ ಆದ್ಮೇಲೆ ದೇವ್ರು ಯಾರಿಗೂ ಎರಡನೇ ಚಾನ್ಸೇ ಕೊಡ್ತಾ ಇಲ್ಲ. ವಯಸ್ಸಿಗೆ ಇತಿಮಿತಿನೇ ಇಲ್ಲ ದೇವ್ರಿಗೆ. ಮೋಸ್ಟ್ಲಿ ಸಮ್ಟೈಮ್ಸ್ ನಮ್ಮ ಏರಿಯಾಲಿ ಮೊನ್ನೆ ಕತ್ತರಿಗುಪ್ಪೆಯಲ್ಲಿ ಒಂದು 14 ವರ್ಷದ 12 ವರ್ಷದ ಮಗು, ಎಷ್ಟಪ್ಪ
ಹ್ಞೂ, ಅದೇ ಅಷ್ಟೇ, ಅದೇ 10 to 12.
12-13 years ಮಗು ಸೈಕಲ್ ತುಳಿತತ್ತಂತೆ ಹೆಣ್ಮಗು. ಆಚೆ ಬಂದಮ್ಮ ನೀರ್ ಕೊಡು ಅಂತೇಳಿ ಪ್ರಾಣ ಬಿಟ್ಬಿಟ್ಟಿದೆ. ಆಫ್ಟರ್ ಸೆಕೆಂಡ್ ಕೋವಿಡ್ ಯಾರಿಗೂ ದೇವರು ಹಾರ್ಟ್ ಅಟ್ಯಾಕ್ ವಿಷಯದಲ್ಲಿ ಚಾನ್ಸ್ ಕೊಡ್ತಿಲ್ಲ, ಒಂದೇ ಸರಿ ಕರ್ಕೊಳ್ತಾ ಇದ್ದಾರೆ. ಅದು ತುಂಬಾ ನೋವಿದೆ, ಅದು ಯಾರಿಗೂ ಆಗದೆ ಇರ್ಲಿ ಅಂತ.
ಸರ್, ಇನ್ನೊಂದು ರೀಲ್ಸ್ ಅಲ್ಲಿ ತುಂಬಾ ವೈರಲ್ ಆಗಿರೋದು, ಇನ್ನು ನೀವು ಕೈದಿಗಳನ್ನ ಬಿಡಿಸಿ ಅವ್ರಿಗೊಂದಷ್ಟು ಜೀವನ ಕಟ್ಕೊಟ್ಟಿದ್ರಿ ಅನ್ನೋದು ತುಂಬಾ ಆಗ್ತಿದೆ. ಈ ವರ್ಷದ ನಿಮ್ಮ 50ನೇ ವರ್ಷದ ಹುಟ್ಟುಹಬ್ಬ ಆ ರೀತಿಯ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡ್ತೀವಿ ಅನ್ನೋದು ಬಯಸ್ಬೋದು.
ಅತಿ ಶೀಘ್ರದಲ್ಲಿ ತಿಳಿಸ್ತೀನಿ ಅದೇನ್ ನಡೀತಾ ಇದೆ ಅಂತ ಹೇಳ್ತೀನಿ.
ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಮತ್ತೆ ಒಂದಷ್ಟು ಜನ ಕೈದಿಗಳು ಒಂದಷ್ಟು ಆಸೆ ಇಟ್ಕೊಂಡಿದ್ದಾರೆ, ಏನಾದ್ರು ಆಗಬಹುದೇನೋ.
ಆಯ್ತು, ನೀವೆಲ್ಲ ದೊಡ್ಡ ಮನ್ಸ್ ಮಾಡಿ ತಾವೆಲ್ಲ ಮುಂದೆ ನಿಂತ್ರೆ, ಫಾರ್ ಎಕ್ಸಾಂಪಲ್ ಈಗ ತಾವಿದಿರಿ, ಹರಿಯವ್ರಿದ್ದಾರೆ, ಯಾರ್ಯಾರು ಹಿರಿಯರಿದ್ದೀರ, ತಾವೆಲ್ಲ ಮುಂದೆ ನಿಂತ್ಕೊಂಡು ಜೊತೆಲಿ ಯಾರ್ಯಾರು ಇದ್ದೀರ ನೀವೆಲ್ಲ ಹೇಳಿದ್ರೆ 20ನೇ ತಾರೀಕು ಖಂಡಿತವಾಗ್ಲೂ ಯಾರನ್ನ ಹೆಣ್ಮಕ್ಳು ಇರ್ತಾರೆ ಪಾಪ, A3 A4 ಏನು ತಪ್ಪು ಮಾಡಿದ್ರೆ ಅನುಭವಿಸಿರ್ತಾರೆ, ಅವ್ರನ್ನ ಬಿಡ್ಸೋಣ ಅಂತ ನೀವೆಲ್ಲ ಮನ್ಸು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ತೀನಿ. ಅದು ಆಸೆ ಇದೆ. ಹೆಣ್ಮಕ್ಳಾದ್ರೆ ಖಂಡಿತವಾಗ್ಲೂ ಬಿಡಿಸೋಣ. ಬಟ್ ನೀವೇ ಇನಿಷಿಯೇಟ್ ತಗೋಬೇಕು ಹರಿ ಸರ್, ನೀವು ಇನಿಷಿಯೇಟ್ ತಗೋಬೇಕು ಪ್ಲೀಸ್. ನೀವು ಮಾತಾಡಿ. ಯಾರನ್ನ ತುಂಬಾ ಕಷ್ಟದಲ್ಲಿರೋ ಹೆಣ್ಮಗು ಇದ್ದು ಅನ್ಯಾಯವಾಗಿ ಒಳಗೋಗಿರ್ತಾರೆ, ವಿಧಿ ಇಲ್ದಿರ, ಅದು ಪೊಲೀಸರಿಗೂ ಗೊತ್ತಿರುತ್ತೆ ಪಾಪ. A3 A4 ಸಾಕ್ಷಿಗಳಾಗಿ ಒಳಗೋಗಿ ಜೀವನ ಹಂಗಿದ್ರೆ ನಾನ್ ಖಂಡಿತವಾಗ್ಲೂ ಬಿಡಿಸ್ಕೊಡ್ತೀನಿ, ಯಾವಾಗ ಬೇಕಾದ್ರೂ ಹೇಳಿ. ಅದ ಒಂದ್ ಕೆಲಸ ಮಾಡಿ, ನೀವು ನನ್ಗೆ ಅದು ಹೆಲ್ಪ್ ಮಾಡಿ ಪ್ಲೀಸ್, ಮಾಡೋಣ ಅದನ್ನು. Anything else
sir, personal ಆಗಿ 50 Over ಆಡಿದ್ರ, ನೆಕ್ಸ್ಟ್ 50 ಓವರ್ ಬಾಕಿ ಇದೆ.
please?
ಅಂದ್ರೆ ಈ ಸಿನಿಮಾ ನಟ ಅನ್ನೋದನ್ನು ಬಿಟ್ಟು ಒಬ್ಬ ವ್ಯಕ್ತಿ 50 ಅಂದ್ರೆ ಅದೊಂದು ಮೈಲ್ ಸ್ಟೋನ್ ತರ. ಸೊ ನೆಕ್ಸ್ಟ್ 50 ವರ್ಷಕ್ಕೆ ಏನು ಬದಲಾವಣೆ ಆಯ್ತು, ಏನು ಪ್ಲಾನ್ ಏನಾದ್ರು?
ಮೈಂಡ್ ಸೆಟ್ ಅಲ್ಲಿ ಆಸ್ ಎ ಪರ್ಸನ್?
ಅದು ಸರ್, ನಾನು ನಾಳೆ ನಂಬಕ್ಕಾಗ್ತಿಲ್ಲ ಇವತ್ತು ಸರ್.
ಈಗ ನೀವು ಆಗ್ಲೇ ಕೌಂದ್ರದವರು
ನಾವು ನಾಳೆ ನಂಬಕ್ಕೆ ಆಗ್ತಿಲ್ಲ. ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡಿ ನಾವು ಸರ್.
ಆದ್ರೂ ನಂಬಿಕೆ ಇರ್ಬೇಕಲ್ವ?
ಅಲ್ಲ, ಆ ನಂಬಿಕೆ ಆಯ್ತು ಸರ್, ನಮಸ್ತೆ, ಶೇರ್ ಕೊಡಪ್ಪ. ಅದು ಒಂದು ಆಸೆ ಇದೆ. ಪ್ರತಿಯೊಬ್ಬರು 50ನ 18 ಅಂತ ತಿಳ್ಕೊಂಡು ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಅಷ್ಟೇ. ಲೈಕ್ ಒಳ್ಳೆ ಎಕ್ಸರ್ಸೈಸ್ ಮಾಡಿ, ಒಳ್ಳೆ ಡಯಟ್ ಮಾಡಿ. <laughs> ಈಗೆಲ್ಲ ಲೈಕ್ ಹೊರಗಡೆ ಕಂಟ್ರಿಗಳಲ್ಲಿ 15 they take is as a teenage. ಅಂದ್ರೆ ಅಷ್ಟು ವರ್ಷ ದುಡಿದು ಮಕ್ಕಳಿಗೆ ಮರಿಗೆ ಹಾಕಿರೋರು 50ನೇ ವರ್ಷಕ್ಕೆ ಈಗ ನನ್ನ ಅವತ್ತು ಅವರೆಲ್ಲ ಬಿಟ್ಟು ಒಳ್ಳೆ ವರ್ಕೌಟ್ ಮಾಡೋದು, ಒಳ್ಳೆ ಡಯಟ್ ಮಾಡೋದು, ಅದಾದ ನಂತರ ಒಳ್ಳೆ ಹ್ಯಾಬಿಟ್ಸ್ ಇಟ್ಕೊಳ್ಳೋದು, ಅದನ್ನ ಮಾಡಿ ಲೈಫ್ನ ಲೀಡ್ ಮಾಡಿ ಅಚೀವ್ ಮಾಡಿದ್ದಾರೆ ಎಷ್ಟೋ ಜನ. ನನಗೆ ಈಗ ನನ್ನ ಕೋಚ್ ಮನೋಜ್ ಅಂತ ಹೇಳಿದ್ದಾರೆ. ಸೊ ಅವ್ರು ನನ್ಗೆ ಈಗೆಲ್ಲ ನೋಡ್ಕೋತಾ ಇದ್ದಾರೆ ಕಂಪ್ಲೀಟ್ ಆಗಿ. ಅಂದ್ರೆ ಏನ್ ನನ್ನ ವರ್ಕೌಟ್ಸ್ ಆಗ್ಬೋದು, ಡಯಟ್ ಆಗ್ಬೋದು ಎಲ್ಲರೂ. ಸೊ I am thankful ಅವ್ರಿಗೆ. ಅಟ್ the same time ನಿಮಗೂ ಕೂಡ ಈ ಪ್ರಶ್ನೆ ಕೇಳಿದ್ದಕ್ಕೆ.
ಲೈಫ್ ಸ್ಟಾರ್ಟ್ಸ್ ಅಟ್ 40 ಅಂತಾರೆ, ನಿಮ್ಗೆ 4 ಕಡೆ 10 ವರ್ಷ ಅಷ್ಟೇ.
ಏ ಹೌದು ಸರ್, ಆಗ ಖಂಡಿತ ಖಂಡಿತ ಅದು ನಿಜ. ಅದನ್ನ ತಲೆಗೆ ತಗೊಳ್ದಿರ ಸ್ಪೋರ್ಟಿವ್ ಆಗಿರೋದು ಅಷ್ಟೇ ಸರ್. ಎನಿ ಟೈಮ್ ಸ್ಪೋರ್ಟಿವ್ ಆಗಿರೋದು ಅಷ್ಟೇ ಲೈಫ್.
ಆಕ್ಟರ್ ಆಗಿ ಇದಕ್ಕಿಂತ ನೀವು ಡೈರೆಕ್ಟರ್ ಆದ್ಮೇಲೆ ತುಂಬಾ ಖುಷಿಯಾಗಿದ್ದು ನಾವು ನೋಡಿದೀವಿ.
ಓಕೆ
ಡೈರೆಕ್ಷನ್ ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ ಸರ್ ಈಗ?
ಸರ್, ತಾವೆಲ್ಲ bheema ನೋಡಿ ನನ್ನ ಜೊತೆ ಇನ್ನೊಂದ್ಸತಿ ಸೇರಿ ನಾನು ನಿಮ್ಮ ಹತ್ರ ಮಾತಾಡಬೇಕು. ಯಾಕಂದ್ರೆ ನಿಮ್ಮಗಳೇ ನಾನು ಸಹಾಯ ಮತ್ತೊಂದ್ಸತಿ ಬೇಡಬೇಕು. bheema ಸಿನಿಮಾ ಆದ್ಮೇಲೆ ಈ ತರ ಸಹಾಯ ಮಾಡ್ಕೊಡಿ ನಮಗೆ ಸರ್. ಸರ್ ಕುತ್ಕೊಳ್ಳಿ, ದಯವಿಟ್ಟು ಸೇರ್ಕೊಡಮಲ್ಲಿ. ತಮ್ಗಳನ್ನೇ ನಾನು ಬೇಡ್ಕೋಬೇಕು ಸರ್, ದಯವಿಟ್ಟು ಸಿನಿಮಾ ಆಗಿದ ಕೂಡಲೇ ನಾವು ಮಾತಾಡೋಣ ಅಂತ. ಇನ್ನೊಂದಷ್ಟು ಮಾತಾಡೋಣ ಸರ್. ಎನಿಥಿಂಗ್ ಏನು ಮಾತಾಡ್ಬೇಕಾ? ನಾನು ನೀವು ಕ್ಯಾಮ್ರಾ ಆಫ್ ಮಾಡ್ಬಿಟ್ಟೆ ನಿಮ್ ಜೊತೆ ಜಾಲಿಯಾಗಿರ್ತೀನಪ್ಪ ನಾನು.
Thank you sir.
Thank you very much, thank you very much. ಬನ್ನಿ.
Sir, ಒಂದೆರಡೇ ನಿಮಿಷ ಕಟ ತಗೊಳ್ತೀನಿ ಒಂದೆರಡೇ.
ಏನಪ್ಪ? ತಗೊಳಪ್ಪ ತಗೊಳಪ್ಪ.